ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನಿಮ್ಮ ನೇತ್ರಾವತಿ. ನಾನಂತೂ ಸೂಪರಾಗಿದ್ದೇನೆ ನೋಡಿ ಫ್ರೆಂಡ್ಸ್. ಒಬ್ಬರು ಮೊನ್ನೆ ಕಮೆಂಟ್ ಹಾಕಿದ್ರು ನನಗೆ, ಅದು ನಕ್ಲೇಸು ಮತ್ತು ಮಾಂಗಲ್ಯ ಚೈನು ಹಾಕ್ಕೊಂಡು ಫೋಟೋ ತೆಗೆದಿದ್ದು, ಅದು ಹಾಡು ಹಾಕಿದ್ನಲ್ವ ವಿಡಿಯೋ ಮಾಡಿ ಎಡಿಟ್ ಮಾಡಿ, ಅದು ನೋಡಿಬಿಟ್ಟು ನಿಮ್ಮ ನಕ್ಲೇಸ್ ಡಿಸೈನ್ ಚೆನ್ನಾಗಿದೆ ಸಿಸ್ಟರ್, ಯಾವಲ್ಲಿ ತೊಗೊಂಡ್ರಿ ಹೇಗೆ ಅಂತ ಹೇಳಿದರು. ಅದಕ್ಕೆ ಇವತ್ತು ಗೋಲ್ಡ್ ಕಲೆಕ್ಷನ್ ನಾನು ಏನೇನಿದೆ ಎಲ್ಲ ತೋರಿಸ್ಬಿಡೋಣ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಇವತ್ತಿನ ರೇಟ್ ಅಂತೂ ಬಂಗಾರ ರೇಟ್ ಅಂತೂ ತುಂಬಾ ಗಗನಕ್ಕೇರ್ಬಿಟ್ಟಿದೆ. ಇವಾಗ 1.5 ಲಕ್ಷದ ಮೇಲೇ ಆಯಿತು. ಬನ್ನಿ ಇವಾಗ ನನ್ನ ಹತ್ರ ಏನೇನು ಗೋಲ್ಡ್ ಇದೆ ಅಂತ ಹೇಳಿಬಿಟ್ಟು ನಿಮಗೆ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟಿದೆ. ಇವಾಗ ಯಾವ್ಯಾವು ಏನೇನು ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನಿಮಗೆ, ಎಲ್ಲಿ ತೊಗೊಂಡ್ವಿ ಏನು ಅಂತ ಹೇಳಿ. ನಾನು ಮೊನ್ನೆನೇ ಮಾಡಬೇಕು ಅಂತ ಅಂದ್ಕೊಂಡೆ, ಪಾಪ ಅವರು ಮೊನ್ನೆನೇ ಕೇಳಿದರು ನಿಮ್ಮ ಗೋಲ್ಡ್ ಕಲೆಕ್ಷನ್ ತೋರಿಸಿ ಅಂತ ಹೇಳಿ. ಅದಕ್ಕೆ ಮಾಡ್ತೀನಿ ಸಿಸ್ಟರ್ ಅಂತ ಹೇಳಿ ಮಾಡಿದ್ದೀನಿ. ನನ್ನ ಹತ್ರ ಎಷ್ಟು ಲಕ್ಷದಿದೆ, ಎಷ್ಟು ಅಮೌಂಟ್ ಕೊಟ್ಟು ತೊಗೊಂಡ್ವಿ, ಇವಾಗ ಎಷ್ಟು ರೇಟ್ ಆಗಿದೆ ಅದಕ್ಕೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನೋಡಿ ಇವಾಗ ಮೊದಲೇದಾಗಿ ನನ್ನ ನೆಕ್ಲೇಸ್ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತಾ ಇದ್ದೀನಿ. ನೋಡಿ, ಇದು ನನ್ನ ನೆಕ್ಲೇಸು. ಸರಿ, ಹಾಂ ನೋಡಿ ಇವಾಗ ಇದು ನನ್ನ ನೆಕ್ಲೇಸ್ ನೋಡಿ, ಒಂದು ತೊಲೆ ಮೇಲೆ ಇದೆ ಇದು. ಒಂದು ತೊಲೆ ಮೇಲೆ ಎಷ್ಟು ಗ್ರಾಮ್ ಇದೆ ಅದು ಅಷ್ಟು ಗೊತ್ತಿಲ್ಲ ನನಗೆ. ಒಂದು ತೊಲೆ ಮೇಲೆ ಒಂದು ಸ್ವಲ್ಪ ಎಷ್ಟು ಗ್ರಾಮ್ ಇದೆ. ಫಸ್ಟಿಗೆ ಒಂದು ಇತ್ತು, ಅದು 1.5 ತೊಲೆದಿತ್ತು ನಂದು ನೆಕ್ಲೇಸು. ನಂಗೆ ಅಷ್ಟು ಹೆವಿದು ಬೇಡ ಅಂತ ಹೇಳಿಬಿಟ್ಟು ಈ ಥರ ಸಿಂಪಲ್ ಆಗಿರೋದು ತೊಗೊಂಡಿದ್ದೀನಿ ನೋಡಿ. ಈ ಥರ ಇದೆ ನೋಡಿ, ಯಾವ ಥರ ಅನ್ನಿಸ್ತು ಅಂತ ಹೇಳಿ ಲಾಸ್ಟಿಗೆ ಬ್ಯಾಕ್ ಕ್ಯಾಮ್ರಾ ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇದು ನನ್ನ ನೆಕ್ಲೇಸು. ಮತ್ತು ಇವಾಗ ನನ್ನ ಮಾಂಗಲ್ಯ ಸರ ತೋರಿಸ್ತೀನಿ. ಇದು ನೋಡಿ ಫ್ರೆಂಡ್ಸ್, ನನ್ನ ಮಾಂಗಲ್ಯ ಸರ. ಇವಾಗಲೇ ಇದರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ, ಒಬ್ಬರು ಸಿಸ್ಟರ್ ಕೇಳಿದರು ಅಂತ ಹೇಳಿ ಮಾಡಿದ್ದೀನಿ ಅದರದ್ದು ವಿಡಿಯೋನ. ಇವಾಗ ಮತ್ತೆ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ ಏನೇನಿದೆ ಅಂತ ಹೇಳಿಬಿಟ್ಟು. ಇದ್ರ ಬಗ್ಗೆ ಏನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಇದೇ ಇವಾಗ ಆಲ್ರೆಡಿ ಅಲ್ಲೇ ಮಾಡಿ ಹಾಕಿದ್ದೀನಿ ಇದ್ರ ಬಗ್ಗೆ ನಾನು, ಯಾಕೆ ತೊಗೊಂಡ್ವಿ ಎಲ್ಲಿ ತೊಗೊಂಡ್ವಿ ಅಂತ ಹೇಳಿಬಿಟ್ಟು, ಎಷ್ಟು ಗ್ರಾಮ್ ಇದೆ, ಎಷ್ಟು ಲಕ್ಷ ಮುಟ್ತು ಅಂತ ಹೇಳಿಬಿಟ್ಟು. ಇದು ನೋಡಿ 4 ತೊಲೆ ಇದೆ. ಅಂದರೆ ನಮ್ಮ ಕಡೆ 44 ತೊಲೆ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗ್ರಾಮ್ ಲೆಕ್ಕ ಹಿಡಿಯಲ್ಲ, ತೊಲೆ ಗಂಟ್ಲೆ ಹಿಡಿತಾರೆ. ಇದು 4 ತೊಲೆ ಅಂದರೆ ಗ್ರಾಮ್ ಅಂದರೆ 40 ಗ್ರಾಮ್ ಇದೆ ನೋಡಿ ಫ್ರೆಂಡ್ಸ್. ಇದೇ ನಮ್ಮದು ಮಾಂಗಲ್ಯನೇ ಒಂದು ಅರ್ಧ ತೊಲೆ ಇದೆ ಇದು. ಲಾಸ್ಟಿಗೆ ಬ್ಯಾಕ್ ಕ್ಯಾಮ್ರಾ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಇದೆ ನಮ್ಮದು, ತುಂಬಾ ಚೆನ್ನಾಗಿದೆ ಇದು ಅಂತೂ. ನಾವು ತೊಗೊಂಡಿರೋದು ಭೀಮಾದಲ್ಲಿ ತೊಗೊಂಡಿರೋದು 2 ಲಕ್ಷ. ಆವಾಗ ಇದು 2 ವರ್ಷದ ಹಿಂದೆ ತೊಗೊಂಡಿರೋದು ನಾವು ಭೀಮಾದಲ್ಲಿ ತೊಗೊಂಡಿದ್ವಿ. ಆವಾಗಲೇ ನಕ್ಲೇಸ್ಗೂ ಇದಕ್ಕೂ ಸೇರಿಬಿಟ್ಟು ಎಷ್ಟು 4 ಲಕ್ಷ ಚಿಲ್ಲರೆ ಏನೋ ಆಗಿತ್ತು. ಇವಾಗ ಹೋಗ್ಬಿಟ್ರೆ 8 ಲಕ್ಷ, 8.5 ಇಲ್ಲ 9 ಲಕ್ಷನ ಆಗಿಬಿಡುತ್ತೆ ನೋಡಿ, ಅಷ್ಟು ಇದೆ. ತುಂಬಾ ರೇಟ್ ಆಗಿಬಿಟ್ಟಿದೆ ಇವಾಗ. ನಾವು ಅವಾಗ ಏನೋ ಪುಣ್ಯ ನಮ್ಮದು, ಅವಾಗ ತೊಗೊಂಡ್ವಿ ಅಂತ ನಮ್ಮದು ಇವಾಗ ಏನೋ ಖುಷಿ ಇದೆ. ಇವಾಗ ಆಗಿದ್ದರೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ನಮ್ಮ ಕೈಯಲ್ಲಿ. 8-9 ಲಕ್ಷನೇ ಇದಕ್ಕಷ್ಟೇ ಕೊಡೋಕ್ಕಂತೂ ಆಗ್ತಾ ಇರಲಿಲ್ಲ ನಮ್ಮ ಕೈಯಲ್ಲಿ. ಅವಾಗ ತೊಗೊಂಡಿರೋದೇ ನೋಡಿ ಇದು, ಅವಾಗ ತೊಗೊಂಡ್ವಿ ಅಂತ ಹೇಳಿಬಿಟ್ಟು ಇವಾಗ ನಮಗೆ ತುಂಬಾ ಹೆಲ್ಪ್ ಆಗಿದೆ. ನಾವು ತೊಗೊಂಡಿರೋದು ಭೀಮಾದಲ್ಲಿ ನೋಡಿ, ಭೀಮಾದಲ್ಲಿ ತೊಗೊಂಡಿರೋದು ನಾವು ನೋಡಿ, ಭೀಮಾದಲ್ಲಿ.
ಬನ್ನಿ ಇವಾಗ ಮತ್ತೇನಿದೆ ಅಂತ ತೋರಿಸ್ತೀನಿ. ನೆಕ್ಸ್ಟು ಇದು ನಮ್ಮ ಅಮ್ಮ ನನ್ನ ಮಗನಿಗೆ ಒಂದು ರಿಂಗ್ ತೊಗೊಂಡಿದ್ರು. ಇದಕ್ಕೆ ಫಸ್ಟಿಗೆ ನೋಡುವಾಗ ರಿಂಗ್ ಕೊಡಿಸ್ಬೇಕು ಅಂತ ಹೇಳಿದರು. ಅದು ಒಂದು ಹಳ್ಳಿಂದಿತ್ತು, ಅದು ತೊಗೊಂಡಿದ್ವಿ. ಆಮೇಲೆ ಅದು ಯಾಕೋ ಹಾಗೆ ಇಟ್ಟರೆ ಇಟ್ಟು ನೆಗ್ಬಿಟ್ಟಿತ್ತು. ಅದಕ್ಕೆ ಅದನ್ನು ಹಾಕಿಬಿಟ್ಟು ನನ್ನ ಮಗನಿಗೆ ಬೇರೆ ಒಂದು ಉಂಗುರ ಇದು ತೊಗೊಂಡಿದ್ದೀನಿ ನೋಡಿ, ಇದು ಒಂದು ತೊಗೊಂಡಿದ್ದೀವಿ. ಆಮೇಲೆ ಒಂದು ಕಡಗ ತೊಗೊಂಡಿದ್ದೀವಿ ನನ್ನ ಮಗನಿಗಂತ ನೋಡಿ, ಇದೊಂದು ಕಡಗ, ಇದೊಂದು ಉಂಗುರ ತೊಗೊಂಡಿದ್ದೀವಿ ನೋಡಿ ನನ್ನ ಮಗನಿಗೆ ಅಂತ ಹೇಳಿಬಿಟ್ಟು. ಆದರೆ ನನ್ನ ಮಗಳಿಗೆ ಏನೂ ಇಲ್ಲ, ಅದೊಂದು ಡೈಲಿ ಇಟ್ಕೊಳಕ್ಕೆ ಅದೊಂದು ಕಿವಿನೂ ಜಾಸ್ತಿ ಇದೆ ಅವಳಿಗೆ. ಮುಂದೆ ಅದು ಹಾಕಿದರೂ ಕೂಡ ಅವಳಿಗೆ ತಕ್ಕ ಮಟ್ಟಿಗೆ ತೊಗೋಬಹುದು, ಅಷ್ಟಿದೆ ಅವಳು ಕಿವಿಯಲ್ಲಿ ಇವಾಗ. ಅಂದರೆ ಅಷ್ಟೊಂದು 1 ಗ್ರಾಮ್ ಇದೆ ಅವಳದು, ಡೈಲಿ ಇಡೋಕ್ಕಷ್ಟು ಸಾಕಲ್ವಾ ನೋಡಿ ಇದು. ಮತ್ತು ಇದೊಂದು ಜೊತೆ ಇದೆ ನನ್ನ ಹತ್ರ, ಇದು ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ. ಇದು ಡೈಲಿ ವೇರಿಗೆ ಅಂತ ಹೇಳಿಬಿಟ್ಟು. ಇನ್ನೊಂದು ಜುಮ್ಕೆ ಮತ್ತು ಅದು ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಅದು ಇದೆ. ಅದನ್ನು ನಾನು ಇವಾಗ ಅಲ್ಲಿ ಅಮ್ಮ ಮನೆಯಲ್ಲಿ ಮೊನ್ನೆ ಹೋಗಿದ್ನಲ್ವ ಫಂಕ್ಷನ್ಗೆ, ಅಲ್ಲೇ ಇಟ್ಟು ಬಂದ್ಬಿಟ್ಟಿದ್ದೀನಿ, ನೆನಪೇ ಇಲ್ಲ ನನಗೆ. ಅದು ಒಂದು, ಮತ್ತು ನಮ್ಮ ಯಜಮಾನ್ರು ಇದು ಚೈನು ಅದು ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ನೆನಪೇ ಆಗಿಲ್ಲ ನನಗೆ. ಇದನ್ನು ಬ್ಯಾಂಕಲ್ಲಿ ಇಟ್ಟಿರ್ತಾ ಇದ್ದೀನಿ ನಾನು. ಅಂದರೆ ನಾನು ಇವಾಗ ಫಂಕ್ಷನ್ ಇದೆ ನಾಳೆ, ಒಂದು ಸೀಮಂತಕ್ಕೆ ಹೋಗಬೇಕು, ಅದಕ್ಕೆ ನಾನು ತೊಗೊಂಡು ಬನ್ನಿ ಅಂತ ಹೇಳಿದೆ ಯಜಮಾನ್ರಿಗೆ. ಅವರು ನಿನ್ನೆನೇ ತೊಗೊಂಡು ಬಂದು ಇಟ್ಟಿದ್ದರು. ಮತ್ತು ಇವಾಗ ಬ್ಯಾಂಕಲ್ಲಿ ಇಟ್ಟರೆ ಆ ತೋರ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇವಾಗಲೇ ತೋರಿಸ್ತಾ ಇದ್ದೀನಿ. ಆಮೇಲೆ ಬೆಳ್ಳಿವು ಏನೇನಿದೆ ಅಂತಂದರೆ, ಬೆಳ್ಳಿವಂತ ಏನೂ ಇಲ್ಲ. ನನ್ನ ಮಗನಿಗೆ ಇವು ಪೆಂಡಲ್ ಗೆಜ್ಜೆ, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ನೋಡಿ ಇವು, ಇದು ಒಂದಿದೆ. ಮತ್ತು ಇದು ನೋಡಿ ಪೆಂಡಲ್ ಗೆಜ್ಜೆ, ಮಾನ್ಕಾಯಿ ಗೆಜ್ಜೆ ಅಂತ ಹೇಳಿಬಿಟ್ಟು ಹೇಳ್ತಾರೆ ನಮ್ಮ ಕಡೆ ಇದನ್ನ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ನನಗೆ. ನೋಡಿ ಪೆಂಡಲ್ ಗೆಜ್ಜೆ ಮತ್ತು ಮಾನ್ಕಾಯಿ ಗೆಜ್ಜೆ, ಮತ್ತು ಒಂದು ಕಡಗ ಇದೆ ಕೈಯಲ್ಲಿ ಹಾಕ್ಕೊಳೋದು, ಬೆಳ್ಳಿದು ಇದೆ. ಇದು ಡೈಲಿ ಹಾಕಕ್ಕಂತ ತೊಗೊಂಡಿರೋದು ನಾನು ಬೆಳ್ಳಿದು ಇಷ್ಟಪಟ್ಟು. ಆದರೆ ಅವ್ನು ಹಾಕ್ಕೊತಾನೆ ಇಲ್ಲ, ಹಾಗೆ ಇಟ್ಟಿದ್ದೀನಿ ನಾನು ಕೂಡ. ಆಮೇಲೆ ಒಂದು ಇದು ಉಡ್ದಾರ ಇದೆ ನನ್ನ ಮಗಂದು ನೋಡಿ, ಅದು ಉಡ್ದಾರ ಯಾಕೋ ಗಂಟಾಗಿಬಿಟ್ಟಿದೆ ಅದರಲ್ಲಿ ನೋಡಿ, ಈ ಥರ ಇದೆ. ಇವೆಲ್ಲ ನೋಡಿರ್ತೀರ ಅಂದ್ಕೊಂಡಿರ್ತೀನಿ ನಾನು, ಹಳ್ಳಿ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇರುತ್ತೆ ಇವೆಲ್ಲ. ಇವು ಇದೆ, ಮತ್ತು ಏನೂ ಇಲ್ಲ ನೋಡಿ ನನ್ನ ಕಡೆ ಗೋಲ್ಡ್ ಅಂತ ಹೇಳಿಬಿಟ್ಟು ನೋಡಿ ಇದು ಒಂದಿದೆ. ಗೋಲ್ಡ್ ಅಂದರೆ ಇವೇ ನನ್ನ ಮಗನ ಉಂಗುರ ಮತ್ತು ಅವನದು ಕಡಗ, ಮತ್ತು ನಮ್ಮ ಯಜಮಾನ್ರದ್ಗೊಂದು ಕೊಳ್ಳಲ್ಲಿ ಚೈನ್ಗಳಿದೆ, ನನ್ನ ಮಾಂಗಲ್ಯ ಸರ, ನಕ್ಲೆಸು, ಅದು ಇನ್ನೊಂದು ಕರ್ಮಣಿ ಥರ ಇತ್ತು, ಅದನ್ನು ಊರಲ್ಲಿ ಬಿಟ್ಟು ಬಂದಿದ್ದೀನಿ ನಾನು ಅಮ್ಮ ಊರಲ್ಲಿ. ಅದೇನೋ ಅವತ್ತು ನೆನಪೇ ಆಗಲಿಲ್ಲ ನನಗೆ, ಅಮ್ಮ ಮನೆಯಲ್ಲೇ ಇಟ್ಟಿದ್ದೀನಿ ಅದನ್ನು, ಹಾಗೆ ಬಂದುಬಿಟ್ಟಿದ್ದೀನಿ ನಾನು. ಮತ್ತು ಇವಾಗ ಇವನು ಬ್ಯಾಂಕಿಗಾದರೂ ಇಡೋಣ ಅಂತ ಹೇಳಿ ತೊಗೊಂಡು ಬಂದಿತ್ತು ಇದು ಅರ್ಜೆಂಟಲ್ಲಿ. ಅವನ್ನೇ ಆಮೇಲೆ ಇವಾಗ ಊರಿಗೆ ಹೋಗ್ತೀನಲ್ಲ ಆವಾಗ ತೋರಿಸ್ತೀನಿ. ಇದು ನಕ್ಲೇಸು ಮಾಂಗಲ್ಯ ಸರ ಸೇರಿಬಿಟ್ಟು ಆವಾಗಲೇ 4.5 ಲಕ್ಷ ಕೊಟ್ಟಿದ್ದು ನಾವು. ಆಮೇಲೆ ನನ್ನ ಮಗಂದು ಆ ಉಂಗುರ ಮತ್ತು ಕಡಗಕ್ಕೂ ತೊಗೊಂಡಿದ್ದು 35,000 ರೂಪಾಯಿಗೆ ಅವಾಗ. ಇವಾಗ ಹೋದರೆ 1 ಲಕ್ಷನೇ ಆಗಿರುತ್ತೆ ಅದು ಮಾತ್ರ. ನಮಗಂತೂ ಯಾಕೋ ಗಸ್ಟ್ ಒಂಥರ ಇದಂತೂ ತುಂಬಾ ಖುಷಿ ಆಯಿತು. ಇಷ್ಟೊಂದು ತೊಗೊತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಮದುವೆಗಿಂತ ಮುಂಚೆ ಆಗುತ್ತೆ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಅದು ಏನೋ ಗೊತ್ತಿಲ್ಲ, ಮದುವೆ ಆದ ಹೆಣ್ಮಕ್ಳಿಗೆ ಅದೊಂದು ಇದು ಇರುತ್ತೆ, ಡ್ರೀಮ್ ಇರುತ್ತೆ, ಬಂಗಾರ ಬೇಕೇ ಬೇಕು ಮದುವೆ ಆದಮೇಲೆ.
ಯಾಕಂದರೆ ಆಚೆ ಹೋದಾಗ ಫಸ್ಟಿಗೆ ಮದುವೆಗಿಂತ ಮುಂಚೆ ಏನೂ ಅನಿಸಲ್ಲ, ಬೇಕು ಬೇಕು ಅಂತ ಅನಿಸಲ್ಲ. ಮದುವೆ ಆದಮೇಲೆ ಗೊತ್ತಾಗುತ್ತೆ ಅದು ಬಂಗಾರದ ಬೆಲೆ ಏನು ಅಂತ ಹೇಳ್ಬಿಟ್ಟು. ನನಗೂ ಹಾಗೆ ಅನ್ಸಿದ್ದು. ಮೊದಲೆಲ್ಲ ನನಗೂ ಬಂಗಾರದ ಮೇಲೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಆಮೇಲೆ ಮದುವೆ ಆದಮೇಲೆ ಗೊತ್ತಾಯಿತು ಬಂಗಾರ ಎಷ್ಟು ಮುಖ್ಯ ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಒಂದಿದೆ ನೋಡಿ, ನೋಡಿ ಇದು ಒಂದಿದೆ. ಆಯಿತು, ಇಷ್ಟೇ ನನ್ನ ಹತ್ರ ಇರೋದು ಗೋಲ್ಡು. ಮತ್ತು ಏನು ಇವಾಗೇನು ತೊಗೋಬೇಕಂತ ಪ್ಲ್ಯಾನ್ ಇಲ್ಲ, ಇವಾಗಂತೂ ತುಂಬಾ ರೇಟ್ ಆಗಿಬಿಟ್ಟಿದೆ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಲಾಸ್ಟಿಗೆ ಎಲ್ಲವೂ ತೋರಿಸ್ತೀನಿ ಕ್ಲಿಯರಾಗಿ ವಿಡಿಯೋನ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಅವು ಎಲ್ಲ ತೊಗೊಂಡು ಬಂದಮೇಲೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಒಂದು ಚೈನ್ಗಳಿದೆ, ಮತ್ತು ಒಂದು ನನ್ನ ಕಡೆ ಒಂದು 35,000 ಕೊಟ್ಟು ಕರ್ಮಣಿ ಮತ್ತು ಅದು ಒಂಥರ ಇದೆ, ಅದನ್ನು ಇಷ್ಟಪಟ್ಟು ಮಾಡಿಸಿದ್ದೆ. ಅದು 35,000 ಇದೆ. ಅದನ್ನು ಕೊಟ್ಟು ಆವಾಗ ತೊಗೊಂಡಿದ್ವಿ. ಇವಾಗ ಆಗಿದ್ದರೆ ಅದು ಒಂದು 70,000 ಆಗುತ್ತೆ ಏನೋ. ಮತ್ತು ಅದೊಂದು ನಾನು ಇದು ಯಾವಾಗಾದರೂ ಇಟ್ಕೊಳೋ ಜುಮ್ಕ, ಅದು ಅಮ್ಮ ಮನೆಯಲ್ಲಿದೆ. ಅದನ್ನು ಬೇರೆ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ಹೆಂಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇವಾಗಂತೂ ಯಪ್ಪ ರೇಟ್ ಅಂತೂ ನೋಡಿದ್ರೇ ಗಾಬರಿ ಆಗಿಬಿಡುತ್ತೆ, ಅಷ್ಟು ರೇಟ್ ಇದೆ. ನನಗಂತೂ ಯಪ್ಪ ನನಗಂತೂ ಶಾಕೆ ಆಗಿಬಿಡುತ್ತೆ ಅದು ರೇಟ್ ಕೇಳಿಬಿಟ್ರೆ. ಇವತ್ತು ನೋಡಿ 1.5 ಲಕ್ಷದ ಮೇಲೆ ಹೋಗಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care, love you ಎಲ್ರಿಗೂ. ಇವಾಗ ಲಾಸ್ಟಿಗೆ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಅದು ಬಂಗಾರ ಸರ ಇದ್ದರೂ ಕೂಡ ನನಗೆ ಇಷ್ಟ ಆಗೋದು ಯಾವುದಂದರೆ ಕರ್ಮಣಿ ತೋರಿಸಿದ್ನಲ್ವ, ಅದೇ ನನಗೆ ತುಂಬ ಇಷ್ಟ ಆಗೋದು ಕೂಡ. ನನಗೆ ಯಾವಾಗಲೂ ಅದನ್ನೇ ಹಾಕ್ಕೋಬೇಕು ಅಂತಲೇ ತುಂಬ ಆಸೆ ಇರುತ್ತೆ. ಇವನ್ನ ಯಾವಾಗಾದರೂ ಹಾಕ್ಕೊತೀನಿ, ಹಾಗೆ ಮತ್ತು ತೆಗೆದಿಟ್ಬಿಡ್ತೀನಿ ನಾನು. ಅಷ್ಟೇನು ಇಷ್ಟ ಆಗಲ್ಲ ನನಗೆ ಬಂಗಾರದ್ದು. ಆದರೆ ಕರ್ಮಣಿ ಇದೆ ಅಲ್ವಾ, ಅದೇ ನನಗೆ ತುಂಬ ಇಷ್ಟ ಆಗೋದು. ನಿಮ್ಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.